Good afternoon friends, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಕಡಾಯಲ್ಲಿ ನಾನು ನೀರನ್ನು ಹಾಕಿಬಿಟ್ಟು ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ. ಹಾಗೆ ಸ್ಟೋವನ್ನು ಆನ್ ಮಾಡ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರುವಂಥ ಈ ರೆಸಿಪಿನ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡ್ತಾರೆ. ಹಾಗೆ ನೋಡಿ, ಒಂದು ಪ್ಯಾಕೆಟ್ ನಾನು ಬೇಬಿ ಕಾರ್ನನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡು ಯೂಸ್ ಮಾಡಬೇಕು. ಮತ್ತು ನೋಡಿ, ಈ ರೀತಿ ಒಂದು 15-20 ಬೇಬಿ ಕಾರ್ನನ್ನು ನಾನಿವತ್ತು ತೊಗೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಇಷ್ಟಪಡುವಂತಹ ಒಂದು ರೆಸಿಪಿ ಅಂತ ಹೇಳ್ಬೋದು. ನಮ್ಮನೇಲಂತೂ ಎಲ್ಲರಿಗೂ ತುಂಬಾ ಇಷ್ಟ ಇದು. ಫಸ್ಟ್ ನೋಡಿ, ಈಗ ಇದನ್ನು ಬೇಬಿ ಕಾರ್ನನ್ನು ಒಂದು ಪಾತ್ರೆಗೆ ನಾನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈಗಾಗಲೇ ನಾನು ನನ್ನ ಚಾನಲ್ನಲ್ಲಿ ಸಾಕಷ್ಟು ರೀತಿಯ ರೆಸಿಪಿಗಳನ್ನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ಈಗ ನೋಡಿ, ಚೆನ್ನಾಗಿ ಅದನ್ನು ತೊಳ್ಕೊಂಡಾದಮೇಲೆ ಈ ನೀರೇನು ಬಾಯ್ಲ್ ಆಗ್ತಾ ಇದೆ ಅಲ್ವಾ, ಅದಕ್ಕೇನೆ ಈ ಬೇಬಿ ಕಾರ್ನನ್ನು ಹಾಕ್ಕೊಂಡಿದ್ದೀನಿ, ಓಕೆನಾ? ಆಮೇಲೆ ಚೆನ್ನಾಗಿ ಒಂದ್ಸರಿ ಅದನ್ನು ಮಗಚ್ಕೋತಾ ಇರಿ, ಮಧ್ಯ ಮಧ್ಯ ಒಂದ್ಸರಿ. ಉಳಿದಿರೋಂಥ ನಿಮ್ಮ ಕೆಲಸಗಳನ್ನೆಲ್ಲ ಮಾಡ್ತಾ ಇರ್ಬೋದು ಇದು ಬಾಯ್ಲ್ ಆಗ್ತಾ ಇರುವಾಗ. ಮತ್ತು ಇದಕ್ಕೆ ಈಗ ನೋಡಿ, ನಾನು ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿಣವನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಉಪ್ಪು. ಸೊ ಇದನ್ನು ನಾವು ಉಪ್ಪನ್ನು ಹಾಕ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ, ಮತ್ತು ಅರಿಶಿಣ ಹಾಕ್ಕೊಳ್ಳೋದ್ರಿಂದ ಕಲರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಅಲ್ವಾ. ಬಟ್ ಒಂದು ನೆನಪಿನಲ್ಲಿ ಇಟ್ಕೊಳ್ಳಿ, ಇದನ್ನು ಜಾಸ್ತಿ ಹೊತ್ತು ಬಾಯ್ಲ್ ಮಾಡಬಾರ್ದು, ಅಂದರೆ ಅದು ಅಲ್ಲೇ ಫುಲ್ ಬೇಯೋದು ಬೇಡ, ಓಕೆನಾ? ಆಮೇಲೆ ನೋಡಿ, ಒಂದು ಬೌಲ್ಗೆ ನಾನು 3/4 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಮಧ್ಯೆ ಮಧ್ಯ ಒಂದು ಸಾರಿ ಈ ಬೇಬಿ ಕಾರ್ನ್ ಏನು ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀವಿ ಅಲ್ವಾ, ಅದನ್ನು ಮಗಚ್ಕೊಳ್ತಾ ಇರಬೇಕು. ಮತ್ತು ನೋಡಿ, ಇದಕ್ಕೆ ಈಗ ನಾನು 1 ಚಮಚ ಆಗುವಷ್ಟು ಶುಂಠಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರುವಂಥ ಶುಂಠಿ ಇದ್ದರೆ ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು. ಹಾಗೆ 1 ಚಮಚ ಆಗುವಷ್ಟು ಚಾಟ್ ಮಸಾಲಾನ ಹಾಕ್ಕೊಂಡಿದ್ದೀನಿ. ಮತ್ತು 1 ಚಮಚ ಆಗುವಷ್ಟು ಕೋರಿಯಂಡರ್ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಮಧ್ಯೆ ಮಧ್ಯ ಪುನಃ ಅದನ್ನು ಮಗಚ್ಕೊಳ್ತಾ ಇರಬೇಕು, ಓಕೆನಾ? ಇದು ಮಾಡೋದು ಕೂಡ ತುಂಬ ಸುಲಭ. ಹಾಗೆ ನೋಡಿ, ನಾನು ಒಂದು ಸ್ವಲ್ಪ ಗರಂ ಮಸಾಲ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಕಂಪ್ನಿದಾಗಲಿ ಗರಂ ಮಸಾಲ ಪೌಡರ್ 1 ಚಮಚ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಇನ್ನೂ ಕೆಲವಷ್ಟು ಇಂಗ್ರೀಡಿಯೆಂಟ್ಸನ್ನು ನಾವು ಆ್ಯಡ್ ಮಾಡ್ತಾ ಹೋಗಬೇಕು. ಹಾಗೆ ನೋಡಿ, ನಾನು 1 ಚಮಚ ಆಗುವಷ್ಟು ರೆಡ್ ಚಿಲ್ಲಿ ಪೌಡರು, ಅದರಲ್ಲೂ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಖಾರ ಏನಿರಲ್ಲ, ಬಟ್ ಕಲರು ತುಂಬ ಚೆನ್ನಾಗಿ ಬರುತ್ತೆ, ಮೀಡಿಯಮ್ ಸ್ಪೈಸಿ ಇರುತ್ತೆ, ಓಕೆನಾ? ಅದನ್ನು ನಿಮಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕೊಳ್ಳಿ. ನಿಮಗೆ ಸ್ಪೈಸಿ ಜಾಸ್ತಿ ಇಷ್ಟ ಆಗುತ್ತೆ ಅಂತಾದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಹಾಗೆ ನೋಡಿ, ಇದಕ್ಕೆ ಈಗ ನಾನು ಒಂದು ಸ್ವಲ್ಪ ಇಂಗನ್ನು ಹಾಕ್ಕೊಳ್ತಾ ಇದ್ದೀನಿ. ಇಂಗನ್ನು ಹಾಕ್ಕೊಳ್ಳೋದ್ರಿಂದ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನೆಕ್ಸ್ಟ್ ಸ್ಟೆಪ್ ಏನಂತ ನೋಡ್ಕೊಳ್ತಾ ಹೋಗೋಣ. ಹಾಗೆ ಈ ಕಡೆಗೆ ಬೇಬಿ ಕಾರ್ನ್ ಕೂಡ ಇದು ಬಾಯ್ಲ್ ಆಗಿದೆ. ಮ್ಯಾಕ್ಸಿಮಮ್ ನೀವು ಒಂದು 5 ಮಿನಿಟ್ಸ್ ಇದನ್ನು ಬಾಯ್ಲ್ ಮಾಡಿಕೊಂಡ್ರೆ ಸಾಕೋದು, ಮೀಡಿಯಮ್ ಫ್ಲೇಮ್ನಲ್ಲಿ. ಈ ರೀತಿ ನೋಡಿ ಇದು ಬೇಯಿಸ್ಕೊಂಡಾಗಿದೆ ಅಲ್ವಾ. ಇದನ್ನು ಈಗ ಪಕ್ಕಕ್ಕೆ ಇಟ್ಕೊಂಡು ಬಿಡೋಣ, ಅದ್ರ ಕೆಲಸ ಈಗ ಸದ್ಯಕ್ಕೆ ಮುಗೀತು, ಓಕೆನಾ. ಹಾಗೆ ನೋಡಿ ಒಂದು ಕಡಾಯಿನ ನಾನು ಇಟ್ಕೊಂಡಿದ್ದೀನಿ, ಒಂದು ಬಂಡಿನಾದರೂ ನೀವು ಇಟ್ಕೊಳ್ಬೋದು. ಹಾಗೆ ಅದಕ್ಕೆ ಈಗ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ನೀವು ಯಾವ ಎಣ್ಣೆನ ಯೂಸ್ ಮಾಡ್ತೀರಿ ಅಲ್ವಾ, ಅದೇ ಎಣ್ಣೆನ ಯೂಸ್ ಮಾಡ್ಕೊಳ್ಬೋದು. ಹಾಗೆ ನೋಡಿ ನಾನೀಗ ಸ್ಟೋವ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಎಣ್ಣೆನ ಸಿಮ್ಮಲ್ಲಿ ಇಟ್ಬಿಡೋಣ. ಉಳಿದಿರೋ ನಾವೆಲ್ಲ ಕೆಲಸಗಳನ್ನು ಮುಗಿಸ್ಕೊಳ್ಳೋ ತನಕ ಎಣ್ಣೆ ಕಾದಿರುತ್ತಲ್ವ, ಸೊ ಅದಕ್ಕೋಸ್ಕರ ಆನ್ ಮಾಡಿ ಇಟ್ಟಿದ್ದೀನಿ ಈಗ. ಹಾಗೆ ನೋಡಿ ಫ್ರೆಂಡ್ಸ್, ಇದೊಂದು ನಿಮಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಇದು ಗಾರ್ಲಿಕ್ ಕ್ರಷರು. ಮೊನ್ನೆ ನಾನು TSSಗೆ ಹೋದಾಗ ತೊಗೊಂಡು ಬಂದೆ. ಸೊ ಗಾರ್ಲಿಕ್ ಕ್ರಷರ್ ಈ ರೀತಿ ನಾನು ನೋಡಿರಲಿಲ್ಲ, ಅದಕ್ಕೋಸ್ಕರ ಹೇಗಿರುತ್ತೆ ಅಂತ ನೋಡೋಣ ಅಂತ ತೊಗೊಂಡು ಬಂದಿದ್ದೀನಿ. ಇದಕ್ಕೆ ಈಗ ನಾನು ಒಂದು 8-10 ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಜಸ್ಟ್ ಅದನ್ನು ಈ ರೀತಿ ಕ್ಲೋಸ್ ಮಾಡಿಬಿಟ್ಟು ಈ ರೀತಿ ಟರ್ನ್ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ಅದು ಎಷ್ಟು ಚೆನ್ನಾಗಿ ಪೇಸ್ಟ್ ಆಗುತ್ತೆ ಗೊತ್ತಾ. ಫಸ್ಟ್ ನಾನು ಅಂದ್ಕೊಂಡೆ ಅಯ್ಯೋ ಇದು ಯೂಸ್ ಆಗಲ್ವೇನೋ ಅಂತ ಅಂದ್ಕೊಂಡೆ. ಅಂದರೆ ಫಸ್ಟ್ ನನಗೆ ಅದು ಹಾಕಿದ ತಕ್ಷಣ ಅಷ್ಟು ಸರಿಯಾಗಿ ತಿರ್ಸೋಕ್ಕೆ ಬರ್ತಾ ಇರಲಿಲ್ಲ, ಬಟ್ ನಿಧಾನಕ್ಕೆ ನಿಧಾನಕ್ಕೆ ಅದು ತಿರ್ಸೋಕ್ಕೆ ಬಂತು. ಮತ್ತು ಚೆನ್ನಾಗಿ ಕೂಡ ಪೇಸ್ಟ್ ಆಯಿತು, ತುಂಬ ಇಷ್ಟ ಆಯಿತು ನನಗೆ. ಆಮೇಲೆ ಫಸ್ಟ್ ನಾನು ಅಂದ್ಕೊಂಡೆ ಅಯ್ಯೋ ಇದು ವೇಸ್ಟ್ ಆಯ್ತೇನೋ ತೊಗೊಂಡು ಬಂದಿದ್ದು ಅಂತ ಅಂದ್ಕೊಳ್ತಾ ಇದ್ದೆ. ಹಾಗೆ ನೆಕ್ಸ್ಟ್ ನೋಡಿ ನಾನು ಇದಕ್ಕೆ ಒಂದು ಪಿಂಚ್ ಆಗುವಷ್ಟು ರೆಡ್ ಫುಡ್ ಕಲರನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಯಾಕೆಂದರೆ ನಾನು ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಒಂದು ಸಾರಿ ಹಾಕ್ಕೊಳ್ತಾ ಇದ್ದೀನಿ. ಬೇಡ ಅಂದರೆ ನೀವು ಆರಾಮಾಗಿ ಸ್ಕಿಪ್ ಮಾಡ್ಕೊಳ್ಬೋದು, ಓಕೆನಾ. ಹಾಗೆ ನೋಡಿ ಈಗ ನೆಕ್ಸ್ಟ್ ಸ್ಟೆಪ್ ಎಲ್ಲ ಏನಂತ ಮಾಡ್ತಾ ಹೋಗೋಣ. ಇದಕ್ಕೆ ಉಪ್ಪು ಹಾಕಿ ಆಗಿಲ್ಲ ಅಲ್ವಾ, ಸೊ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೆಕ್ಸ್ಟ್ ನಾವಿದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಏನೇನೆಲ್ಲ ಮಸಾಲ ಬೇಕಂತೆಲ್ಲ ನೋಡಿ ಹಾಕ್ಕೊಂಡಾಯ್ತಲ್ವ. ನೆಕ್ಸ್ಟ್ ನೋಡಿ ಈಗ ನಾನು ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಳ್ತಾ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ತಾ ಇದ್ದೀನಿ. ನೀರು ಹಾಕೋಕ್ಕಿಂತ ಮುಂಚೆ ಒಂದ್ಸರಿ ಎಲ್ಲ ಡ್ರೈ ಇಂಗ್ರೀಡಿಯೆಂಟ್ಸನ್ನು ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಬಿಡಿ, ಯಾಕಂದರೆ ಚೆನ್ನಾಗಿ ಮಿಕ್ಸ್ ಆಗಿಬಿಡುತ್ತೆ. ಆಮೇಲೆ ನೀರು ಹಾಕಿದಾಗ ಕೆಲವೊಂದು ಸರಿ ಇಲ್ಲ ಅಂದರೆ ಮೆಣಸಿನ ಪುಡಿ ಎಲ್ಲ ಅಲ್ಲಲ್ಲೇ ಗಂಟಾಗಿ ಹಿಡ್ಕೊಂಡ್ಬಿಡುತ್ತೆ ಅಲ್ವಾ. ಸೊ ಒಂದು ಸರಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕಿ ಇದನ್ನು ಕಲಿಸ್ಕೊಳ್ತಾ ಹೋಗಬೇಕು. ಯಾವ ಹದಕ್ಕೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಹೀಗಿದೆ ಅಲ್ವಾ, ಬಟ್ ಈ ರೀತಿ ಅಲ್ಲ ಬೇಕಾಗಿರೋದು. ಬಟ್ ಇಷ್ಟು ರೆಡಿ ಮಾಡ್ಕೊಂಡಾದಮೇಲೆ, ಇಷ್ಟು ಕಲಿಸ್ಕೊಂಡಾದಮೇಲೆ ಇದಕ್ಕೆ ಈಗ ನಾನು ಒಂದೆರಡು ಸೌಟಾಗುವಷ್ಟು ಫ್ರೆಶ್ ಮೊಸರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ರಾತ್ರಿ ಹೆಪ್ಪಾಕಿರುವಂತಹ ಮೊಸರು ಇದು. ಸೊ ಈಗ ಅದನ್ನು 2 ಸೌಟಾಗುವಷ್ಟು ಮೊಸರನ್ನು ಹಾಕ್ಕೊಂಡಿದ್ದೀನಿ. ತುಂಬ ಜಾಸ್ತಿನೂ ಹಾಕ್ಕೊಳ್ಬೇಡಿ, ಅಂದರೆ ನಾನು ಚಿಕ್ಕ ಸೌಟಲ್ಲಿ 2 ಸೌಟಷ್ಟು ಹಾಕ್ಕೊಂಡಿದ್ದೀನಿ, ಓಕೆನಾ. ಒಂದ್ಸರಿ ಈ ಮಸಾಲ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆಮೇಲೆ ಪುನಃ ಇದನ್ನು ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ಕೊಳ್ಬೇಕು. ಯಾವ ಹದ ಅಂತ ತೋರಿಸ್ತೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಸದ್ಯದಲ್ಲೇ ನಾನು ನಿಮಗೆ baby corn masala ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿದ್ರಿ ಅಲ್ವಾ ಯಾವ ಹದಕ್ಕೆ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಅಂತ. ಹಾಗೆ ನೋಡಿ ಒಂದೆರಡು ಟಿಶ್ಯೂನ ತೊಗೊಂಡು ಬಂದಿದ್ದೀನಿ ಈಗ. ಸೊ ನಮಗೆ ಅದು ಫ್ರೈ ಮಾಡಾದಮೇಲೆ ಟಿಶ್ಯೂ ಬೇಕಾಗುತ್ತೆ, ಆವಾಗ ತೆಕ್ಕೊಳ್ಳೋದಕ್ಕೆ ಕಷ್ಟ ಅಂದ್ಬಿಟ್ಟು ಫಸ್ಟೇ ನಾನು ಎಲ್ಲದನ್ನೂ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ನೋಡಿ, ಈಗ ಬೇಬಿ ಕಾರ್ನನ್ನು ಆಗಲೇ ಬೇಯಿಸಿ ಇಟ್ಕೊಂಡಿದ್ದೆ ಅಲ್ವಾ. ಸೊ ನೀರನ್ನು ಎಲ್ಲ ಬಸ್ದು ಇಟ್ಟಿದ್ದೆ. ಇವಾಗ ಇದನ್ನೆಲ್ಲ ತೆಗೆದಿಟ್ಕೊಳ್ತಾ ಇದ್ದೀನಿ. ಇದನ್ನು ಈ ರೀತಿ ಮಿಡ್ಲಲ್ಲಿ ಕಟ್ ಮಾಡ್ಕೊಳ್ಬೇಕು. ನೀವು ಇದನ್ನು ತುಂಬ ಬೇಯಿಸ್ಕೊಳ್ಬಾರ್ದು, ಅದು ಅಂದರೆ ಹಾಫ್ ಬಾಯ್ಲ್ ಆಗಿದ್ದರೆ ಸಾಕಾಗುತ್ತೆ. ನೋಡಿ ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕು ಅಂತ ಆ ರೀತಿಯೇ ಕಟ್ ಮಾಡಿ ಇಟ್ಕೊಳ್ಬೋದು. ಅಂದರೆ ಫುಲ್ ಉದ್ದವಾಗೆ ಹಾಗೆ ಇಟ್ಕೋತೀರಿ ಅಂತಂದರೆ ಹಾಗೆ ಕೂಡ ಇಟ್ಕೊಳ್ಬೋದು. ಬಟ್ ಅದು ನಮಗೆ ಕರಿವಾಗ ಸ್ವಲ್ಪ ಪ್ರಾಬ್ಲಮ್ ಆಗುತ್ತಲ್ವ, ಅದಕ್ಕೋಸ್ಕರ ನಾನು ಈ ರೀತಿ ಮಿಡ್ಲಲ್ಲಿ ಕಟ್ ಮಾಡಿಕೊಂಡು ಹಾಗೆ ಹಾಫ್ ಹಾಫ್ ಅನ್ನಿ ಆಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಆಮೇಲೆ ನೋಡಿ ಒಂದು ಬಟ್ಟೆನ ತೊಗೊಂಡಿದ್ದೀನಿ. ಸೊ ಈಗ ಕಟ್ ಮಾಡ್ಕೊಂಡಿರೋ ಅಂತಹ ಬೇಬಿ ಕಾರ್ನ್ ಎಲ್ಲ ಅದ್ರ ಮೇಲೆ ಹಾಕಿಬಿಟ್ಟು ಚೆನ್ನಾಗಿ ಹರ್ಕೊಳ್ಬೇಕು. ಅದ್ರ ಮೇಲೆ ಈ ಬಟ್ಟೆನ ಹಾಕಿ ಚೆನ್ನಾಗಿ ಪ್ರೆಸ್ ಮಾಡಿಕೊಂಡ್ರೆ ಅದರಲ್ಲಿರುವಂಥ ಎಕ್ಸ್ಟ್ರಾ ನೀರೆಲ್ಲ ಹೋಗುತ್ತೆ. ಯಾಕಂದರೆ ನಮಗೆ ಅದು ನೀರು ನೀರು ಥರ ಇದ್ದರೆ ಚೆನ್ನಾಗಾಗಲ್ಲ. ಅದೇನಕ್ಕೆ ಅಂತ ನಾನು ಆಮೇಲೆ ನಿಮಗೆ ಹೇಳ್ತೀನಿ. ಹಾಗೆ ನೋಡಿ, ನಾನು ಆಗಲೇ ಆನ್ ಮಾಡಿ ಇಟ್ಟಿದ್ದೆ ಅಲ್ವಾ ಗ್ಯಾಸ್, ನೋಡಿ ಆಫ್ ಆಗಿಬಿಟ್ಟಿದೆ. ಯಾಕೆ ಅಂತ ನೋಡ್ತಾ ಇದ್ದೀರಾ. ಸೊ ಗ್ಯಾಸ್ ಖಾಲಿ ಆಗಿಬಿಟ್ಟಿತ್ತು ಫ್ರೆಂಡ್ಸ್ ಮಧ್ಯದಲ್ಲಿ. ಸೊ ಈಗ ಪುನಃ ನಾನು ಗ್ಯಾಸನ್ನು ಚೇಂಜ್ ಮಾಡ್ಕೊಂಡು ಬಂದೆ. ಮತ್ತು ನೋಡಿ ಈಗ ಎಲ್ಲ ಬಟ್ಟೆ ಮೇಲಿರುವಂತಹ ಎಲ್ಲ ಬೇಬಿ ಕಾರ್ನನ್ನು ಈಗ ಏನು ಮಸಾಲಾನ ನಾವು ರೆಡಿ ಮಾಡ್ಕೊಂಡಿದ್ದೀವಿ ಅಲ್ವಾ, ಅದಕ್ಕೇನೆ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ರೆಡಿ ಮಾಡ್ಕೊಳ್ಬೇಕು. ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದು ಕೂಡ ತುಂಬ ಇಂಪಾರ್ಟೆಂಟು. ನೀವು ಫುಲ್ ಅದನ್ನೆಲ್ಲ ಗಟ್ಟಿಯಾಗಿ ಮಿಕ್ಸ್ ಮಾಡಬಾರ್ದು, ಯಾಕೆಂದರೆ ಅದೆಲ್ಲ ಕಟ್ಟಾಗಿಬಿಟ್ಟಿರುತ್ತೆ. ಯಾಕೆಂದರೆ ಆಲ್ರೆಡಿ ಅದು ಹಾಫ್ ಬಾಯ್ಲ್ ಆಗಿರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ನೀವು ನಿಧಾನಕ್ಕೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಹಾಗೆ ಇದನ್ನು ಮ್ಯಾರಿನೇಟ್ ಆಗೋದಕ್ಕೆ ಒಂದು ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಡಿ, ಅಂದರೆ ಒಂದು 5-10 ಮಿನಿಟ್ಸ್ ಇಟ್ಟರೆ ಸಾಕಾಗುತ್ತೆ. ಈಗ ನೋಡಿ ಗ್ಯಾಸ್ ಚೇಂಜ್ ಮಾಡ್ಕೊಂಡಾಯಿತು. ಪುನಃ ನಾನು ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡೆ. ಆಗಲೇ ಒಂದು ಸ್ವಲ್ಪ ಕಾದಿತ್ತು. ಸೊ ಈಗ ಇನ್ನೊಂದು 5 ನಿಮಿಷ ಎಣ್ಣೆ ಕಾದರೆ ಚೆನ್ನಾಗಿ ಕಾಯುತ್ತೆ. ನೋಡಿ ಈಗ ಒಂದು ಸರಿ ಹೀಗೆ ಮಾಡಿ ನೋಡಿದ್ರೆ ಮೇಲ್ಗಡೆ ಸ್ವಲ್ಪ ಹೊಗೆ ಬಂದಿದ್ದರೆ ಗೊತ್ತಾಗುತ್ತೆ ಅಲ್ವಾ ನಮಗೆ ಎಣ್ಣೆ ಕಾದಿದೆ ಅಂದ್ಕೊಂಡು. ಆಮೇಲೆ ನೋಡಿ ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಾನು ಜಸ್ಟ್ ಒಂದು ಸ್ವಲ್ಪ ಟೇಸ್ಟ್ ಮಾಡಿದೆ, ಒಂದು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಅದಕ್ಕೋಸ್ಕರ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಧಾನಕ್ಕೆ ಇದನ್ನು ಹ್ಯಾಂಡಲ್ ಮಾಡಬೇಕು, ಯಾಕಂದರೆ ಮುರಿದೋಗ್ಬಿಡುತ್ತೆ ಇಲ್ಲ ಅಂದರೆ ಬೇಬಿ ಕಾರ್ನ್ ಎಲ್ಲ. ಸೊ ಇವಾಗ ನೋಡಿ ಇದನ್ನು ನಾನು ಒಂದೊಂದೇ ಬಂಡಿಗೆ ಹಾಕ್ತಾ ಇದ್ದೀನಿ. ಇದು ತಿನ್ನೋದಕ್ಕೆ ಸಖತ್ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ನೀವು ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಮಾಡಿಕೊಡ್ಬೋದು, ಅಥವಾ ಯಾರಾದರೂ ಗೆಸ್ಟ್ ಬರ್ತಾರೆ ಅಂದರೆ ಸ್ಟಾರ್ಟರ್ ಆಗಿ ಕೂಡ ಮಾಡ್ಬೋದು. ಮತ್ತು ನೋಡಿ ಈಗ ಒಂದೊಂದೇ ನಾನೀಗ ಹಾಕ್ತಾ ಇದ್ದೀನಿ.
ಮತ್ತು ನೋಡಿ, ನೀವು ಹಾಕಿದ ತಕ್ಷಣ ಮಗುಚೋದಕ್ಕೆ ಹೋಗಬೇಡಿ, ಯಾಕೆಂದರೆ ಒಂದೆರಡು ನಿಮಿಷ ಬಿಟ್ಬಿಟ್ಟು ಮಗುಚೋದಕ್ಕೆ ಹೋಗಿ. ಯಾಕೆಂದರೆ ಅದಕ್ಕೆ ಮೇಲ್ಗಡೆ ಎಲ್ಲ ಕೋಟ್ ಆಗಿರುತ್ತೆ ಅಲ್ವಾ, ನಾವು ಇಮ್ಮಿಡಿಯೇಟಾಗಿ ಅದನ್ನು ಟರ್ನ್ ಮಾಡೋದಕ್ಕೆ ಹೋದರೆ ಅದೆಲ್ಲ ಬಿಟ್ಕೊಂಡು ಬಿಡುತ್ತೆ. ಸೊ ಅದು ಒಂದು ಸರಿ ಅದಕ್ಕೆ ಚೆನ್ನಾಗಿ ಹಿಡ್ಕೊಂಡು ಬೇಯೋ ತನಕ ಅದನ್ನು ಹಾಗೆ ಬಿಟ್ಬಿಡಿ. ಆಮೇಲೆ ನೋಡಿ, ಚೆನ್ನಾಗಿ ಈ ರೀತಿ ಟರ್ನ್ ಮಾಡಿ ಮಾಡಿ ಇದನ್ನು ಬೇಯಿಸ್ಕೊಳ್ಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ಕಲರ್ಫುಲ್ಲಾಗಿ ಫುಲ್ ಕ್ರಿಸ್ಪಿಯಾಗಿ ಬರುತ್ತೆ. ಬೇಬಿ ಕಾರ್ನ್ 65 ಈಗ ರೆಡಿ ಆಗ್ತಾ ಇದೆ ಫ್ರೆಂಡ್ಸ್. ಸಖತ್ ಟೇಸ್ಟಿಯಾಗಿರುತ್ತೆ. ನೋಡಿ, ಚೆನ್ನಾಗಿ ಅದು ಗರಿ ಗರಿ ನಿಮಗೆ ಅನಿಸುತ್ತೆ, ಅದು ಹಿಂಗೆ ನಾವು ಕರಿವಾಗ ಗೊತ್ತಾಗುತ್ತೆ ಅಲ್ವಾ ಅದು ಬೆಂದಿರೋದು. ಸೊ ಅಷ್ಟು ಕ್ರಿಸ್ಪಿ ಆಗೋ ತನಕ ನೀವು ಇದನ್ನು ಫ್ರೈ ಮಾಡಿಕೊಂಡು ತೆಗೆದಿಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿರುವಂಥ ಬೇಬಿ ಕಾರ್ನ್ 65ನ ಈಗ ನಾನು ತೆಗೆದು ಪ್ಲೇಟ್ಗೆ ಹಾಕ್ತಾ ಇದ್ದೀನಿ. ಸೊ ತೆಗೆದು ಎಷ್ಟೊತ್ತಿಗೆ ಬಾಯಿಗೆ ಹಾಕ್ತೀವಿ ಅಂತ ಅನಿಸ್ತಾ ಇರುತ್ತೆ ನಾವು ಇದನ್ನು ಮಾಡುವಾಗಲೇ. ಈಗ ನೋಡೋಣವಾ ಹೇಗಿದೆ ಏನು ಹೇಳ್ಕೊಂಡು ತಿಂದು ನೋಡೋಣವಾ.
2, 2, 2, 3, 2, 2, 2, 3.
ಫ್ರೆಂಡ್ಸ್, ಬೇಬಿ ಕಾರ್ನ್ 65ನ ನೋಡ್ಕೊಂಡು ಬಂದ್ರಿ ಅಲ್ವಾ, ಇಷ್ಟ ಆಯ್ತಾ? ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ತಿನ್ನೋದಕ್ಕೂ ಸಖತ್ ಟೇಸ್ಟಿಯಾಗಿರುತ್ತೆ. ಇದು ಗ್ರೀನ್ ಚಟ್ನಿ ಮತ್ತು ಟೊಮೆಟೊ ಸಾಸ್ ಇದ್ಬಿಟ್ರೆ ವಾವ್, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನಾವು ಯೂಸ್ವಲ್ ಆಗಿ ರೆಸ್ಟೋರೆಂಟ್ಗೆ ಹೋದಾಗೆಲ್ಲ ತಗೋತೀವಿ ಅಲ್ವಾ, ಅದಕ್ಕಿಂತ ಸೂಪರ್ ಆಗಿದೆ ಫ್ರೆಂಡ್ಸ್. ನೀವು ಒಮ್ಮೆ ಇದನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆ ಬೇಬಿ ಕಾರ್ನ್ 65 ಇಷ್ಟ ಆಗಿದ್ರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you for watching.